ಜಾತಿ, ಕೃಷಿ ಕಾರ್ಯ ತೊಡಗಿದರೆ ಮತ್ತೊಂದು ಜಾತಿ. ಎಲ್ಲುಂಟು ಸ್ವಾಮಿ ಜಾತಿ? ಎರಡು ಕರವನ್ನು ಜೋಡಿಸಿ ನಮಸ್ಕಾರಗೈದರೆ ಒಂದು ಜಾತಿ, ಒಂದು ಕರವನ್ನು ಎದೆ ಮೇಲೆ ಇಟ್ಟುಕೊಂಡು ನಮಸ್ಕಾರ ಮಾಡಿದರೆ ಮತ್ತೊಂದು ಜಾತಿ, ಹಣೆಯನ್ನು ನೆಲಕ್ಕೆ ಮುಟ್ಟಿಸಿ ನಮಸ್ಕಾರಗೈದರೆ ಒಂದು ಜಾತಿ, ಸಾಷ್ಟಾಂಗ ನಮಸ್ಕಾರಗೈದರೆ ಇನ್ನೊಂದು ಜಾತಿ, ಕಂಡ ತಿಂದರೆ ಒಂದು ಜಾತಿ, ಹೆಂಡ ಕುಡಿದರೆ ಒಂದು ಜಾತಿ, ಮಾಂಸ ತಿಂದರೆ ಒಂದು ಜಾತಿ, ಪಾಯಸ ಕುಡಿದರೆ ಒಂದು ಜಾತಿ, ಉದ್ದ ನಾಮಕ್ಕೊಂದು ಜಾತಿ, ಅರ್ಧ ನಾಮಕ್ಕೊಂದು ಜಾತಿ, ತಿಲಕ ಇಟ್ಟರೆ ಒಂದು ಜಾತಿ, ತಿಲಕ ಇಡದಿದ್ದರೆ ಇನ್ನೊಂದು ಜಾತಿ. ನಾಳೆ ದಿವಸ ನಾವು ಸತ್ತ ಮೇಲೆ ನಮ್ಮ ಹೆಣವನ್ನು ಸುಟ್ಟರೆ ಒಂದು ಜಾತಿ, ಅದೇ ಹೆಣವನ್ನು ಭೂಮಿಯಲ್ಲಿ ಹೂತರೆ ಮತ್ತೊಂದು ಜಾತಿ. ಯಾರಿಗಾಗಿ ಸ್ವಾಮಿ ಜಾತಿ? ಎನ್ನ ಬೆರಳನ್ನು ಕತ್ತರಿಸಿದರು, ನಿಮ್ಮ ಬೆರಳನ್ನು ಕತ್ತರಿಸಿದರು, ಈರ್ವರ ದೇಹದಿಂದ.